ಆದ್ರೆ ಅದು ಈ ಅಭ್ಯಾಸನ ಇನ್ನೂ ಬಿಟ್ಟಿಲ್ಲ. ಒಂದಿನ ಶೇರ್ ಖಾನ್ ಅವನ ಜಾಗದಲ್ಲಿ ವಿಶ್ರಾಂತಿ ತಗೋತಿರ್ತಾನೆ. ಅದೇ ಸಮಯದಲ್ಲಿ ಬೇರೆ ಕಾಡಿನ ರಾಜ ಆದ ಶೇರು ಅಲ್ಲಿಗೆ ಬರ್ತಾನೆ. ಎರಡು ರಾಜಗಳು ಒಟ್ಟುಗೂಡಿ ಮಾತಾಡೋದನ್ನ ನೋಡಿ ಜಿಂಕೆ ಅವರ ಮಾತುಗಳನ್ನು ಕೇಳ್ತಿರುತ್ತೆ.
ನೀನ ನೀನಿಲ್ಲಿ ಯಾಕೆ ಬಂದೆ?
ನಾನಿಲ್ಲಿ ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡಕ್ಕಂತ ಬಂದಿದ್ದೀನಿ.
ಫ್ರೆಂಡ್ಶಿಪ್ಪು ನನ್ನ ಜೊತೆ ಏನು ಹೇಳ್ತಿದ್ದೀಯಾ?
ಶೇರ್ ಖಾನ್, ನಿನ್ನ ಕಾಡು ತುಂಬ ದೊಡ್ಡದಾಗಿದೆ, ನನ್ನದು ಚಿಕ್ಕದಿದೆ. ಮತ್ ನಂಗೆ ಗೊತ್ತಾಗುತ್ತೆ ಇಲ್ಲಿ ಆಡಳಿತ ಮಾಡಕ್ಕೆ ಎಷ್ಟು ಕಷ್ಟ ಅಂತ.
ಹಾಗೇನಿಲ್ಲ, ನಾನು ನನ್ನ ಕಾಡನ್ನು ಸರಿಯಾಗಿ ನೋಡ್ಕೊಳ್ತಾ ಇದ್ದೀನಿ. ನನ್ನಿಂದ ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ.
ನೋಡು, ನಾನು ಇಬ್ರು ಒಳ್ಳೇದಕ್ಕೂ ಹೇಳ್ತಾ ಇದ್ದೀನಿ. ನಮ್ಮಿಬ್ರು ಕಾಡನ್ನ ಜೊತೆ ಮಾಡೋಣ, ಮತ್ತೆ ನಾವಿಬ್ರು ಸೇರಿ ಕಾಡನ್ನ ಆಳೋಣ.
ಹಂಗಂತೇಳಿ ಮನ್ಸಲ್ಲಿ ಯೋಚನೆ ಮಾಡುತ್ತೆ.
ಒಂದ್ಸರಿ ಆಯ್ತು ಅಂತೇಳಿ ಮತ್ತೆ ಇವನ ಪ್ರಾಣಿಗಳೊಟ್ಟಿಗೆ ಸೇರಿ ಇವನನ್ನು ಮುಗಿಸ್ತೀನಿ. ಮತ್ ಎರಡೂ ಕಾಡು ನಂದೇ ಆಗುತ್ತೆ.